This is a journey to build a strong nation.
ಇವತ್ತು ನಿಮ್ಮ ಜೊತೆ ಹಾಗಾದ್ರೆ ಈ ರಾಜ್ಯದ ಸಂಪೂರ್ಣ ಎಲ್ಲ ಸಮಾಜಗಳು, ಸಮುದಾಯಗಳು ನಿಮ್ಮ ಜೊತೆ ನಿಲ್ಲಿಲ್ವೇ?
देवियों सज्जनों, आज जब हम सब एक नए भारत के निर्माण में प्रयासरत हैं और आत्मनिर्भर भारत के सेल्फ रिलायंट इंडिया के सपने को साकार करने में जुटे हैं, तो हमें यह समझना होगा कि अब तभी संभव है जब हम अपनी महान सिविलाइजेशनल वैल्यू को भी समझें और इसे समझने के लिए हमें महास्वामी जी जैसे महापुरुषों की लाइफ और फिलॉसफी को भी अच्छी तरह समझना होगा।
ಯಾಕೆ ಈ ತಾರತಮ್ಯ? ನಿಮ್ಮ ಒಳಗಡೆ ಇರ್ತಕ್ಕಂಥ ಹಿಡನ್ ಅಜೆಂಡಾ ಏನು, ಅದನ್ನಾದ್ರೂ ದಯಮಾಡಿ ಜನಗಳ ಮುಂದೆ ನೀವು ಇಡಬೇಕು ಅಂತಕ್ಕಂಥದ್ದು ನಾವು ಕೇಳಲಿಕ್ಕೆ ಬಯಸ್ತೇವೆ. ಈಗ 3A category ಅವ್ರು ಏನ್ ತಪ್ಪು ಮಾಡಿದ್ದಾರೆ, 3B category ಅವ್ರು ಏನ್ ತಪ್ಪು ಮಾಡಿದ್ದಾರೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಏನ್ ತಪ್ಪು ಮಾಡಿದ್ದಾರೆ, ಕೆಟಗರಿ 1 ಅವ್ರಿಗೆ ಯಾಕೆ ನೀವು ನೋಡಿಲ್ಲ, ಕೆಟಗರಿ 2A ಅವ್ರಿಗೂ ಕೊಡಿ, ಬರೀ 2B ಅವ್ರಿಗೆ ನೀವು ಈ ಕಾಂಟ್ರಾಕ್ಟ್ ಬೇಸಿಸ್ಸು ದೇವರಾಜಣ್ಣ ಅವ್ರು ಹೇಳ್ದಂಗೆ ಸ್ಪೆಸಿಫಿಕ್ ಆಗಿ ನೀವು ಇವರಿಗೆ ನೀವು 4% ರಿಸರ್ವೇಶನ್ನ ಕೊಡ್ತೀರಾ ಈ ಕಾಂಟ್ರಾಕ್ಟ್ನಲ್ಲಿ ಅಂದ್ರೆ
आज आप जानते हैं हमारा देश तेजी के साथ आगे बढ़ रहा है। इंटरनेशनल कम्युनिटी में भारत का स्टेचर बढ़ा है। पहले इंटरनेशनल फोरम पर भारत जब बोलता था तो भारत की बातों को जिस गंभीरतापूर्वक लिया जाना चाहिए नहीं लिया जाता था, लेकिन आज भारत इंटरनेशनल फोरम पर कुछ बोलता है तो सारी दुनिया कान खोल कर सुनती है कि भारत बोल क्या रहा है।
ಇದರ ಹಿಂದಿನ ಉದ್ದೇಶಗಳೇನು, ಇದರ ಹಿಂದಿನ ಅಜೆಂಡಾ ಏನು ಅಂತಕ್ಕಂಥದ್ದು ಇವತ್ತು ಸಾರ್ವಜನಿಕ ವಲಯದಲ್ಲಿ ಇವತ್ತು ಬಹಳ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ನಿಮ್ಮ ಈ ನಡೆಗಳು ಅಂತಕ್ಕಂಥದ್ದು ಬಹಳ ಸ್ಪಷ್ಟ, ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ.
यह भारत की हैसियत सारी दुनिया में।
ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಶೇಷವಾಗಿ ನಾವು ಪ್ರೆಸ್ ಮೀಟ್ ಅನ್ನ ಕರೆದಿರ್ತಕ್ಕಂಥದ್ದು,
साथियों, जब मैंने का किया, इन सारे मेरे
ಇವತ್ತೇನು ನೀವು 4% ರಿಸರ್ವೇಶನ್ 2B category ಅವ್ರಿಗೆ ಕೊಟ್ಟಿದ್ದೀರಲ್ಲ,
जगत
ನೀವು ಹಿಂದೆ ಒಂದು ಕ್ಯಾಂಪೇನ್ ರನ್ ಮಾಡಿದ್ರಿ.
ऋग्वेद में कहा गया है, संत वह है जो अपने के साथ साथ जगत के हित के लिए, यानी पूरे विश्व के कल्याण के लिए
ಅವತ್ತು ವಿಪಕ್ಷವಾದಂತ ಬಿಜೆಪಿ ಆಡಳಿತ ಸಂದರ್ಭದಲ್ಲಿ
वह है
ಒಂದು ಕ್ಯಾಂಪೇನ್ ರನ್ ಮಾಡಿದ್ರು.
जय के लिए, संत वह है धर्म के
ಇವತ್ತು ಆ ಯಾವ ಹಂತಕ್ಕೆ ಇದೆ ಅಂತಕ್ಕಂಥದ್ದು ಪ್ರಶ್ನೆನೆ.
संत वह है जो प्राणियों में सद्भावना पैदा करता है, संत वह है जो विश्व के कल्याण के लिए वर्ल्ड
ಮಾತನಾಡ್ತಾ ಸಾರ್ವಜನಿಕವಾಗಿ ನಾವು ನೋಡಿದ್ದೀವಿ. ನೀವು 4% ರಿಸರ್ವೇಶನ್ ಕೊಟ್ಟಿದ್ದೀರಲ್ಲ 2B category ಅವ್ರಿಗೆ,
हम स्वामी जी के
ಹಾಗಿದ್ರೆ ಅವ್ರಿಗೇನಾದ್ರೂ ಒಂದ್ ಸ್ವಲ್ಪ ಹೃದಯ ವೈಶಾಲ್ಯತೆ ತೋರಿಸಿ ಏನಾದ್ರೂ ಡಿಸ್ಕೌಂಟ್ ಏನಾದ್ರು ಮಾಡ್ಕೊಡ್ತಾರೆ ಈ ಸರ್ಕಾರ ಏನಾದ್ರೂ ಪರ್ಸೆಂಟೇಜ್ ನ ತಗೊಳ್ತಕ್ಕಂಥದ್ರಲ್ಲಿ ಅಂತಕ್ಕಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ.
स्वामी को पूरा जीवन स्वामी जी ने मानवता के कल्याण के लिए न्यौछावर कर दिया और वह संत की इस परिभाषा में बिल्कुल फिट बैठे।
ಹಾಗಾಗಿ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದಿಷ್ಟೇ, ಯಾವ 3A ಇರ್ಬೋದು, 3B ಇರ್ಬೋದು, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಇರ್ಬೋದು, ಎಲ್ಲರಿಗೂ ಕೂಡ ಸಮಾನ ಅಂತರದಲ್ಲಿ ಇವತ್ತೇನು ನಾವು ಮಾತೆತ್ತಿದ್ರೆ ಇವತ್ತು ನಾವು ಸಂವಿಧಾನವನ್ನು ಉಳಿಸ್ತೇವೆ, ಸಂವಿಧಾನವನ್ನು ಉಳಿಸ್ತೇವೆ ಅಂತಕ್ಕಂಥದ್ದನ್ನ ಮಾತೆತ್ತಿದ್ರೆ ಕೇಂದ್ರದ ನಾಯಕರು ಕೈಯಲ್ಲಿ ಪುಸ್ತಕ ಇಟ್ಕೊಂಡು ಗಂಟೆ ಅಳ್ಳಾಡ್ಸ್ದಂಗೆ ಅಳ್ಳಾಡ್ಸೋದು ನಾವು ನೋಡಿದ್ದೀವಿ. ಆದ್ರೆ ಸಂವಿಧಾನವನ್ನ ನೀವು ಯಾವ ರೀತಿ ಉಳಿಸ್ಬೇಕು, ಎಲ್ಲಾ ಸಮಾಜಗಳಿಗೆ ನ್ಯಾಯವನ್ನ ಒದಗಿಸ್ಕೊಡ್ತಕ್ಕಂಥದ್ದು ಆಗ್ಬೇಕು ಅಂದ್ರೆ ಅವ್ರನ್ನ ಆರ್ಥಿಕವಾಗಿ ನೀವು ಸಬಲರಾಗಿ ಮಾಡ್ಬೇಕಾಗ್ತದೆ.
ಎಲ್ರನ್ನೂ ಸಮಾನತೆಯ ದೃಷ್ಟಿಯಿಂದ ಎಲ್ರನ್ನೂ ಆರ್ಥಿಕವಾಗಿ ಒಂದು ಸಬಲರಾಗಿ ಮಾಡ್ತಕ್ಕಂಥದ್ದು ಇವತ್ತು ಸರ್ಕಾರಗಳ ಮೂಲ ಉದ್ದೇಶ ಆಗಿರ್ಬೇಕು ಹೊರತುಪಡಿಸಿ, ಆದ್ರೆ ಈ ರೀತಿ ಓಲೈಕೆ ರಾಜಕಾರಣ, ಈ ರೀತಿ ಏಕ ಸಮುದಾಯವನ್ನ ಮೆಚ್ಚಿಸ್ಲಿಕ್ಕೆ ಈ ರೀತಿಯಾದಂಥ ತೀರ್ಮಾನಗಳು ತಗೊಳ್ತಕ್ಕಂಥದ್ದಾದ್ರೆ ಇನ್ನ ಮಿಕ್ಕಿದ ಸಮುದಾಯಗಳ ಪರಿಸ್ಥಿತಿಗಳೇನು? ಅವರನ್ನು ಕೂಡ ನೀವು ಸಮಾನತೆಯನ್ನ ಕಾಡ್ಬೇಕಾ ಬೇಡವೆ? ಈಗ ಯಾವ ರೀತಿ ಜನರಲ್ ರಿಸರ್ವೇಶನ್ಸ್ ಬಂದಾಗ ನೀವು ಎಜುಕೇಶನ್ ಅಲ್ಲಿ ತಗೊಳ್ಳಿ ಅಥವಾ ಉದ್ಯೋಗದಲ್ಲಿ ತಗೊಳ್ಳಿ, ಎರಡು ಕಡೆ ನೀವು ಸಮಾನತೆಯಿಂದ ಇವತ್ತು ಏನು ಈ ರಿಸರ್ವೇಶನ್ ನ ಪರ್ಸೆಂಟೇಜ್ ಹಂಚಿಕೆ ಆಗಿದೆ, ಅದೇ ರೀತಿ ಇವತ್ತು OBC ಮೈನಾರಿಟೀಸು, ಇವತ್ತು ಕ್ರಿಶ್ಚಿಯನ್ರು, ಬೌದ್ಧರು, ಜೈನರು ಎಲ್ಲರೂ ಇದ್ದಾರೆ.
ರಾಯಚೂರಿನಲ್ಲಿ ಯುಗಾದಿ ಕರಿ ಆಚರಣೆ ನೆಪದಲ್ಲಿ ಪ್ರಾಣಿಯ ಹಿಂಸೆ, ಮೊಲ ಬೇಟೆಯಾಡಿದ್ರ ಈ ಮಸ್ಕಿ ಶಾಸಕ ಬಸನಗೌಡ ತರವಿಹಾಳ ಅಂಡ್ ಬ್ರದರ್ಸ್. Congress ಶಾಸಕ ಆರ್ ಬಸನಗೌಡ ತುರ್ವಿಹಾಳ ವಿರುದ್ಧ ಈಗ ಆರೋಪ ಬಂದಿರತಕ್ಕಂಥದ್ದು.
ಇವೆಲ್ಲಾ ಕೆಟಗರಿಗಳಿಗೂ ಕೂಡ ನೀವು ಸಮಾನತೆಯ ಒಂದು ದೃಷ್ಟಿಯಿಂದ ತೀರ್ಮಾನಗಳು ತಗೊಳ್ಬೇಕಾಗಿತ್ತು.
ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ತುರ್ವಿಹಾಳದಲ್ಲಿ
ಆದ್ರೆ ಇವತ್ತು ಕೇವಲ ನೀವು ಒಂದು ಸಂಜೆ ಪ್ರೆಸ್ ಮೀಟ್ ಅಲ್ಲಿ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ಮೈನಾರಿಟಿ ಅಂದ್ರೆ ಜೈನರು ಬರ್ತಾರೆ, ಬೌದ್ಧರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಎಲ್ಲರೂ ಬರ್ತಾರೆ ಅಂತ.
ರಾಜಣ್ಣ ಅಂಡ್ ಸನ್ ಹತ್ಯೆ ಸುಪಾರಿ ಕೇಸಿಗೆ ಈಗ ಒಂದು ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಸುಪಾರಿ ಕೊಟ್ಟಂತಹ ಬೆಂಗಳೂರು ಮೂಲದ ಪ್ರಭಾವಿ ಯಾರು? ಹಾಗಾದ್ರೆ ಬಾಯಿ ಬಿಡ್ತಾನ ಈ ಸುಪಾರಿ ಪಡೆದಂತಹ ರೌಡಿ ಜೈಪುರ ಸೋಮ?
ಬರ್ತಾರೆ ಸರಿ, ಬಟ್ ನೀವು ರಿಸರ್ವೇಶನ್ ಕೊಟ್ಟಿರೋದು ಯಾರಿಗೆ? OBC minorities ಅಂತ ನೀವು ಸಪರೇಟ್ ಆಗಿ ಅವ್ರಿಗೆ ಏನಾದ್ರು ಪ್ರೋಗ್ರಾಮ್ಸ್ ಲಿಸ್ಟ್ ಔಟ್ ಮಾಡಿದೀರಾ?
ಜೈಪುರ ಸೋಮ ಅರೆಸ್ಟ್ ಆಗಿರೋ ಬಗ್ಗೆ ಭಾರಿ ಗುಸುಗುಸು ವ್ಯಕ್ತ ಆಗಿದೆ. ತುಮಕೂರು ಪೊಲೀಸರಿಂದ ಸೋಮ ಸೇರಿ ಮೂವರು ಈಗ ಅರೆಸ್ಟ್ ಆಗಿದ್ದಾರೆ.
ನೀವು ಕೊಟ್ಟಿರೋದೇ 2B ಅವ್ರಿಗೆ. 2B ನಲ್ಲಿ ಸೇರ್ತಕ್ಕಂಥವ್ರು ಯಾರು? ಇರುವಂತ ಸಮುದಾಯಗಳು ಯಾರು?
ರಾಜಣ್ಣ ಪುತ್ರ ರಾಜೇಂದ್ರ ಹತ್ಯೆಗೆ ರೌಡಿ ಶೀಟರ್ ಸೋಮನಿಂದ ಸ್ಕೆಚ್ ಹಾಕಲಾಗಿದೆಯಾ?
ಅಲ್ಲ, ನಾವು ಈ ಸಮುದಾಯಕ್ಕೆ ಕೊಡಬೇಡಿ ಅಂತಕ್ಕಂಥದ್ದು ನಾವು ವಿರೋಧಿಸ್ತಾ ಇಲ್ಲ.
ಈ ಬಗ್ಗೆ ದೂರು ನೀಡಿದ್ದ ಸಚಿವ ರಾಜಣ್ಣ ಪುತ್ರ MLC Rajendra ದೂರಿನ ಬೆನ್ನಲ್ಲೇ ಸೋಮು ಆಪ್ತೆ ಪುಷ್ಪ ಆಡಿಯೋ ಕೂಡ ವೈರಲ್ ಆಗಿದೆ.
We are very clear about our thoughts. ನಾವು ಅದನ್ನ ಕ್ರಿಟಿಸೈಸ್ ಮಾಡ್ತಾ ಇಲ್ಲ. ನೀವು ಕೊಡೋದೇ ಆದಾಗ ಈಗ ಮೈನಾರಿಟೀಸ್ ಅಂತ ನೀವೇ ಹೇಳಿದ್ದೀರಿ, ಮಿಕ್ಕಿದ ಸಮುದಾಯಗಳಿಗೂ ಸೇರಿಸ್ಬೇಕಾಗಿತ್ತು.
ಇದೀಗ ಪುಷ್ಪ ಸೇರಿ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
3A 3B ಏನ್ ಮಾಡಿದ್ರು, ಅವ್ರಿಗೂ ಸೇರಿಸ್ಬೇಕಾಗಿತ್ತು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಪಕ್ಷದ ಕಡೆಯಿಂದ ಈ ಒಂದು ವಿಚಾರವನ್ನ ಆಗ್ರಹಿಸ್ಲಿಕ್ಕೆ ಬಯಸ್ತೇವೆ ಸರ್ಕಾರಕ್ಕೆ.
ಮೂವರನ್ನ ತೀವ್ರ ವಿಚಾರಣೆ ನಡೆಸ್ತಾ ಇದ್ದಾರೆ ತುಮಕೂರು ಪೊಲೀಸರು.
ಈ ವಿಷಯವಾಗಿ ವಿಶೇಷವಾಗಿ ಇವತ್ತು ಪ್ರೆಸ್ ಮೀಟ್ ಅನ್ನ ಕರೆದಿರ್ತಕ್ಕಂಥದ್ದು. ಇನ್ನ ಇದೇ ವಾರ ಅತಿ ಶೀಘ್ರದಲ್ಲಿ ರಾಜ್ಯದಲ್ಲಿ ಈಗಾಗಲೇ ಕಾಂಗ್ರೆಸ್ನ ಪಕ್ಷ ಹತ್ತತ್ರ 2 ವರ್ಷ ಪೂರೈಸ್ತಾ ಇದೆ ಆಡಳಿತಕ್ಕೆ ಬಂದು.